Audio Jungle.
Hassan ನಗರದ ಶ್ರೀ ಸೀತಾರಾಮಾಂಜನೇಯ ದೇವಸ್ಥಾನದ ಆವರಣದಲ್ಲಿರುವ ಸಪ್ತಪದಿ ಸೌದಾಮಿನಿ ಸಭಾಂಗಣದಲ್ಲಿ ಜನವರಿ ಮೂರರಿಂದ ಜನವರಿ ಏಳರವರೆಗೆ ಐದು ದಿನಗಳವರೆಗೂ ಗಮಕ ಹಬ್ಬ ನಮನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ಜಿಲ್ಲಾ ಗಮಕ ಕಲಾ ಪರಿಷತ್ತು ಅಧ್ಯಕ್ಷ ಕಲಾಶ್ರೀ ಗಣೇಶ್ ಉಡುಪ ಮತ್ತು ರುಕ್ಮಿಣಿ ನಾಗೇಂದ್ರ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಕರ್ನಾಟಕ ಗಮಕ ಕಲಾ ಪರಿಷತ್ತು ಬೆಂಗಳೂರು ಜಿಲ್ಲಾ ಘಟಕ ಹಾಸನ, ಸಂಸ್ಕಾರ ಭಾರತಿ ಕರ್ನಾಟಕ ಹಾಸನ ಜಿಲ್ಲಾ ಸಮಿತಿ, ಶ್ರೀ ಸೀತಾರಾಮಾಂಜನೇಯ ಸೇವಾ ಸಮಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸಂತಕವಿ ಕನಕದಾಸ ಮತ್ತು ತತ್ವದ ಪದಕಾರರ ಅಧ್ಯಯನ ಸಂಸ್ಥೆ ಬೆಂಗಳೂರು ಹಾಗೂ ಹಾಸನ ನಗರ ಗೃಹ ನಿರ್ಮಾಣ ಸಹಕಾರಿ ಸಂಘ ನಿಯಮಿತ ಇವರ ಸಹಯೋಗದಲ್ಲಿ ಹಾಸನ ನಗರದ ಶ್ರೀ ಸೀತಾರಾಮಾಂಜನೇಯ ದೇವಾಲಯದ ಸಪ್ತಪದಿ ಸೌದಾಮಿನಿ ಸಭಾಂಗಣದಲ್ಲಿ ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಶುಕ್ರವಾರದಿಂದ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರದವರೆಗೆ ಐದು ದಿನಗಳ ಕಾಲ ಗಮಕ ಹಬ್ಬ ಕವಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಜನವರಿ ಮೂರರಂದು ಸಂಜೆ ಐದು ಗಂಟೆಗೆ ಹಾಸನ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಪೂರ್ಣಿಮಾ ಬಿಆರ್ ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಸಂಸ್ಕಾರ ಭಾರತಿ ಕರ್ನಾಟಕ ದಕ್ಷಿಣ ಪ್ರಾಂತ ಅಧ್ಯಕ್ಷರು, ಖ್ಯಾತ ನಟ ನಿರ್ದೇಶಕರು ಆದ ಸುಚೇಂದ್ರ ಪ್ರಸಾದ್, ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಚ್ ಪಿ ತಾರಾನಾಥ್, ಹಾಸನ ಆಕಾಶವಾಣಿ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಬಿವಿ ಶ್ರೀಧರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದರು. ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಕಲಾಶ್ರೀ ಗಣೇಶ್ ಉಡುಪ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಈ ಸಮಾರಂಭದಲ್ಲಿ ಗಮಕ ವಿದುಷಿ ರುಕ್ಮಿಣಿ ನಾಗೇಂದ್ರರವರಿಗೆ ಗಮಕ ಕಲಾಶ್ರೀ ಬಿರುದನ್ನು ನೀಡಿ ಗೌರವಿಸಲಾಗುವುದು ಎಂದು ಹೇಳಿದರು. ಸಮಾರೋಪದಲ್ಲಿ ಎಚ್ಎಸ್ ಮಂಜುನಾಥ್ ಮೂರ್ತಿ, ವಿದುಷಿ ಭಾರತಿ ಭಟ್, ಗಮಕ ವಿದುಷಿಯರಾದ ವಾಸುಕಿ ಶರ್ಮಾ, ಸುಮಿತ್ರಾ ವಿಶ್ವನಾಥ್ ಹಾಗೂ ಸಾಹಿತಿ ಗೊರೂರು ಅನಂತರಾಜ್ರವರು ಗೌರವಿಸಿ ಸನ್ಮಾನಿಸಲಾಗುವುದು ಎಂದು ಐದು ದಿನದ ಗಮಕ ಹಬ್ಬ ಕವಿ ನಮನ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು.
ಒಬ್ಬರಾಗಿರ್ತಕ್ಕಂಥ ಶ್ರೀಯುತ ಗೊರೂರ್ ಅನಂತರಾಜು ಕವಿಗಳು, ನಾಟಕಕಾರರು ಹಾಗೂ ಸಾಹಿತಿಗಳು ಅನ್ನೋದು ನಾನು ಮೊದಲೇ ಹೇಳಿದ್ದೇನೆ. ಅವರನ್ನು ಕೂಡ ನಾವು ಅವರಿಗೂ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಅಂತೆಯೇ ಎಲ್ಲ ಸಹಕಾರ ನಮಗೆ, ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಒದಗ್ತಾ ಇದೆ. ಅಂಥ ಒಂದು ಕಾರ್ಯಕ್ರಮವನ್ನು ನಾವು ಇಪ್ಪತ್ತೊಂದನೇ ವರ್ಷ ಮಾಡ್ತಾ ಇದ್ದೇವೆ. ಹೀಗೆಯೇ ಪ್ರತಿ ವರ್ಷವೂ ಮುಂದುವರಿಯಲಿ. ಮತ್ತೆ ನಿಮ್ಮಂತಹವರ ಸಹಕಾರ ನಮಗೆ, ಮುಖ್ಯವಾಗಿ ಪತ್ರಕರ್ತರ ಸಹಕಾರ ನಮಗೆ ತುಂಬಾ ಬೇಕು. ನೀವೆಲ್ಲ ಪ್ರತಿ ವರ್ಷವೂ ನಮ್ಗೆ ಹೀಗೆ ಸಹಕಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತಾ ಇದ್ದೇವೆ.
ಅಂತೆಯೇ ಸಮಯ ಮಾಡಿಕೊಂಡು ಸಂಜೆ ಆಗಿರೋದ್ರಿಂದ ನಿಮಗೂ ಸಹ ಬಿಸಿಯೂ ಶೆಡ್ಯೂಲ್ ಅದು, ಐದು ಗಂಟೆ ಆ ಆರು ಗಂಟೆ ಅನ್ನುವಂಥದ್ದು. ಸಮಯ ಮಾಡ್ಕೊಂಡು ಒಂದು ಐದು ನಿಮಿಷನಾದ್ರೂ ಬಂದು ನಮ್ಮ ಕಾರ್ಯಕ್ರಮದ ನಮ್ಮ ಶ್ರೀನಿವಾಸ್ ಜಿ ಸಾಮಾನ್ಯವಾಗಿ ಬರ್ತಾರೆ, ಬಂದು ಒಂದು ವಿಡಿಯೋವನ್ನು ಅಥವಾ ಒಂದು ಸಣ್ಣ ರಿಪೋರ್ಟ್ ಆದಷ್ಟು ನಾವು ವರದಿಯನ್ನು ಮಾಡಿ ನಿಮಗೆ ಕಳಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ ಪ್ರತಿದಿನದ್ದು.
ಹೌದು,
ದಯಮಾಡಿ ತಾವು ಆ ಭಾವಚಿತ್ರ ಸಮೇತವಾಗಿ ನಾವು ಕಳಿಸ್ತೀವಿ, ತಮ್ಮ ಪತ್ರಿಕೆಯಲ್ಲಿ ಪ್ರತಿದಿನದ ವರದಿಯನ್ನು ಹಾಕಿ ಅಂತ ಹೇಳ್ತಾ, ನಮಗೆ ಇಷ್ಟು ವರ್ಷಗಳ ಕಾಲ ನೀವು ಸತತವಾಗಿ ನಮಗೆ ಸಹಕಾರವನ್ನು ನೀಡಿದ್ದೀರಿ ನಮ್ಮ ಮಾಧ್ಯಮದ ಮೂಲಕ.
ಸಹಕಾರವನ್ನು.
ಯಾಕಂದ್ರೆ ಯಾವುದೇ ಕಲೆ ಅಲ್ಲಿ ಒಂದು ನೂರ ಇನ್ನೂರ ಜನ ಬಂದರೆ ಅಷ್ಟು ಜನಕ್ಕೆ ತಲುಪುತ್ತೆ, ಮಾಧ್ಯಮದ ಮೂಲಕ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ತಲುಪುತ್ತೆ. ಆ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೆ ಆ ಗಮಕಲಾ ಪರಿಷತ್ತಿನ ಹಾಸನ ಜಿಲ್ಲಾ ಘಟಕದ ಪರವಾಗಿ, ಎಲ್ಲ ಸಂಸ್ಥೆಗಳ ಪರವಾಗಿ ಹಾಗೂ ಇಲ್ಲಿ ಇದ್ದಂತಹ ವಿಶ್ವನಾಥರಾವ್ ಚೌಹಾಣ್, ಕುಮಾರಸ್ವಾಮಿ ಹಾಗೂ ರುಕ್ಮಿಣಿ ನಾಗೇಂದ್ರ ಅವರ ಪರವಾಗಿ ನಿಮಗೆ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ನೆರ.
ನಮಸ್ಕಾರ.
ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ಜಿಲ್ಲಾ ಗಮಕ ಕಲಾ ಪರಿಷತ್ತು ಉಪಾಧ್ಯಕ್ಷೆ ರುಕ್ಮಿಣಿ ನಾಗೇಂದ್ರ, ವಿಶ್ವನಾಥ್ ಚಾವಣ್, ಕೋಶಾಧಿಕಾರಿ ಕುಮಾರಸ್ವಾಮಿ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.